Hi hello, Swathi Ganga Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರಾಹಿ ಅಮ್ಮನವರ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ಯಾರೆಲ್ಲ ಹೇಳ್ಕೊಳ್ಬೇಕು ಅಂತಂದರೆ ಅಖಂಡ ಐಶ್ವರ್ಯಕ್ಕೋಸ್ಕರ ಈ ಒಂದು ಮಂತ್ರವನ್ನು ನೀವು ಹೇಳ್ಕೊಳ್ಳೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ನ ಎಲ್ಲರೂ ಸಪೋರ್ಟ್ ಮಾಡಿ ಅಂಥೇಳಿ ಕೇಳ್ಕೊಳ್ತೀನಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ನೋಡಿ, ನಿಮಗೆ ಎಂಥದ್ದೇ ಒಂದು ಸಮಸ್ಯೆ ಇದ್ರೂ ಕೂಡ ನಮಗೆ ದುಡ್ಡು ಅನ್ನುವಂಥದ್ದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ನಿಮಗೆ ಸಡನ್ನಾಗಿ ದುಡ್ಡು ಬೇಕು, ಏನೇ ಒಂದು ಆಸೆಗಳಿದ್ರೂ ಕೂಡ ಕೇವಲ ಮೂರೇ ಮೂರು ದಿನದಲ್ಲಿ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ನಿಮಗೆ ಕೇವಲ ಮೂರೇ ಮೂರು ದಿನದಲ್ಲಿ ನಿಮಗೆ ಸಕ್ಸಸ್ ಅನ್ನುವಂಥದ್ದು ಸಿಗುತ್ತೆ. ನಿಮ್ಮ ಆಸೆ ಅನ್ನುವಂಥದ್ದು, ಆಸೆ ಕನಸು ಯಾವುದಾನ ಆಗಿರಬಹುದು, ಇದೇ ಇದೆ ಅನ್ನೋ ಅನ್ನುವಂಥದ್ದು ಏನೂ ಇಲ್ಲ. ಆದರೆ ನಮಗೆ ನಂಬಿಕೆ ಇಟ್ಟು ಈ ಒಂದು ಮಂತ್ರವನ್ನು ನಾವು ಹೇಳ್ಕೊಳ್ಬೇಕಾಗತ್ತೆ. ನಂಬಿಕೆ ಇಟ್ಟು ಈ ಒಂದು ಮಂತ್ರವನ್ನು ಹೇಳ್ಕೊಂಡಿದ್ದೇ ಆದರೆ ಖಂಡಿತವಾಗ್ಲೂ ನಿಮಗೆ ಕೆಲಸ ಅನ್ನುವಂಥದ್ದು ಖಚಿತವಾಗಿ ಆಗುತ್ತೆ ಅಂತಲೇ ಹೇಳಬಹುದು. ಇದನ್ನು ಯಾವ ಒಂದು ಸಮಯದಲ್ಲಿ ಹೇಳಬೇಕು ಅಂತನ್ನೋದಾದರೆ ಈ ಒಂದು ಮಂತ್ರವನ್ನು ನಾವು ಯಾವ ಒಂದು ಸಮಯದಲ್ಲಿ ಬೇಕಾದ್ರೂ ಸಹ ಹೇಳ್ಕೊಳ್ಬಹುದು. ನಿಮಗೆ ಉಚ್ಚಾರಣೆ ಬಂದಿಲ್ಲ ಅಂತಂದರೆ ನೀವು ಒಂದು ಬುಕ್ಕಲ್ಲಿ ಸಹ ಬರೆದುಬಿಟ್ಟು ಈ ಒಂದು ಮಂತ್ರವನ್ನು ನೀವು ಹೇಳ್ಕೊಳ್ಬೇಕು. ಆದರೆ ಈ ಒಂದು ಮಂತ್ರವನ್ನು ನಾವು ನೂರ ಎಂಟು ಬಾರಿ ಹೇಳ್ಕೊಳ್ಬೇಕಾಗತ್ತೆ. ಯಾವುದೇ ಒಂದು ಸಮಯದಲ್ಲಾದ್ರೂ ನಾವು ಹೇಳ್ಕೊಳ್ಬಹುದು. ಹೇಳ್ಕೊಳ್ಳುವಂಥ ಒಂದು ಸಂದರ್ಭದಲ್ಲಿ ತಾಯಿಯ ವರಾಹಿ ಅಮ್ಮನವರನ್ನು ನೀವು ಮನಸಾರೆ, ಅಮ್ಮ ನಾನು ಈ ರೀತಿಯಾಗಿ ನನ್ನ ಕಷ್ಟಗಳು ಒದಗಿ ಬಂದಿದೆ ಅಂಥೇಳಿ ನೀವು ಪಾಸಿಟಿವ್ ಆಗಿ ತಾಯಿನ ಅಮ್ಮ ಅಂಥೇಳಿ ಕರೆದು ನಿಮ್ಮ ಒಂದು ಏನು ಕಷ್ಟ ಕಾರ್ಪಣ್ಯಗಳಿದೆ, ಏನು ನಿಮಗೆ ಆಸೆ ಅನ್ನುವಂಥದ್ದು ಈಡೇರಬೇಕು ಅಂಥೇಳಿ ಕೇಳಿಕೊಂಡು ನನ್ನ ಒಂದು ಕೆಲಸ ಅನ್ನುವಂಥದ್ದು ಮೂರು ದಿನದಲ್ಲೇ ನೀನು ಅದನ್ನು ಕಂಪ್ಲೀಟ್ ಮಾಡ್ತೀಯ ಅನ್ನೋ ಒಂದು ನಂಬಿಕೆಯನ್ನು ಇಟ್ಟು ನಾನು ನಿನ್ನ ಒಂದು ಮಂತ್ರವನ್ನು ನೂರ ಎಂಟು ಬಾರಿ ಹೇಳ್ತೀನಿ. ನನ್ನ ಕಷ್ಟ ಈ ರೀತಿಯಾಗಿ ಒದಗಿದೆ. ನಿಮಗೆ ದುಡ್ಡಿನ ಕಷ್ಟ ಆಗಿರಬಹುದು, ವಿದ್ಯಾಭ್ಯಾಸ ಆಗಿರಬಹುದು, ಏನಾನ ನಿಮಗೆ ಹೆಲ್ತ್ ಇಶ್ಯೂ ಇರಬಹುದು, ಇಲ್ಲಾಂದರೆ ದುಡ್ಡು ಬರಬೇಕು, ಮತ್ತು ನಿಮಗೆ ಇದು ಪ್ರತಿಯೊಂದು ಶತ್ರುಗಳಿದ್ದಾರೆ, ನನಗೆ ಏನು ಮಾಡೋದು, ಪಕ್ಕದಲ್ಲೇ ಏನೋ ಒಂದು ಕೆಲ್ಸಕ್ಕೆ ಹೋಗಿದ್ದೀನಿ, ಶತ್ರುಗಳಿಂದ ನನಗೆ ಅಡ್ಗಾಲಾಗ್ತಾ ಇದೆ ಅನ್ನೋವಂಥವ್ರು ಕೂಡ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಬಹುದು. ನೀವು ಮನೇಲಿದ್ದು ಸಹ ಹೇಳ್ಕೊಬೋದು, ಇಲ್ಲ ಅಂದರೆ ಎಲ್ಲನ ಆಚೆ ಕಡೆ ಹೋಗಿದ್ದೀರಾ, ಊರುಗಳಿಗೆ ಹೋಗಿದ್ದೀರಾ ಅಂದರೂ ಕೂಡ ನೀವು ಮನಸಾರೆ ತಾಯಿಯನ್ನು ಸ್ಮರಣೆಯನ್ನು ಮಾಡಿಬಿಟ್ಟು ಈ ಒಂದು ಬೀಜಾಕ್ಷರಿ ಮಂತ್ರವನ್ನು ಹೇಳ್ಕೊಂಡಿದ್ದೆ ಆದರೆ ಖಚಿತವಾಗಿ ನಿಮಗೆ ಮೂರು ದಿನಗಳಲ್ಲಿ ಅದಕ್ಕೆ ಪರಿಹಾರ ಅನ್ನುವಂಥದ್ದು ಸಿಗುತ್ತೆ ಅಂತಲೇ ಹೇಳ್ತೀನಿ.
ಮತ್ತು ಇದನ್ನು ಯಾವ ಒಂದು ಸಂದರ್ಭದಲ್ಲಿ ನಾವು ಹೇಳಬಾರ್ದು ಅಂತಂದರೆ ನೋಡಿ, ಹೆಣ್ಮಕ್ಳು ಅವ್ರ ಮಾಸಿಕ ಐದು ದಿನಗಳ ಕಾಲದಲ್ಲಿ ಹೇಳಬಾರ್ದು. ಗಂಡು ಮಕ್ಕಳು ಮಾಂಸಾಹಾರವನ್ನು ಊಟ ಮಾಡಿರೋ ದಿವಸ ಹೇಳೋದಕ್ಕೆ ಹೋಗಬಾರ್ದು. ಮತ್ತು ಯಾರ್ದಾನ ಮನೆಗಳಲ್ಲಿ ಸೂತಕದ ಸಮಯ ಅಂತ ಇರುತ್ತಲ್ವ, ಆ ಒಂದು ಸೂತಕದ ಸಮಯಗಳಲ್ಲಿ ಈ ಒಂದು ಮಂತ್ರವನ್ನು ಹೇಳಬಾರ್ದು. ನಿಮ್ಮದು ಸೂತಕ ಏನಾನ ಮುಗಿದೋಗಿದ್ದರೆ ಸೂತಕ ಎಲ್ಲ ಮುಗಿಸ್ಬಿಟ್ಟು ತದನಂತರದಲ್ಲಿ ಈ ಒಂದು ನೀವು ಮಂತ್ರವನ್ನು ಹೇಳ್ಕೊಳ್ಬೇಕಾಗತ್ತೆ. ಸಮಯ ನಿಮಗೆ ಯಾವಾಗ ಅನುಕೂಲ ಇದೆಯೋ, ಬೆಳಗ್ಗೆ ಇದೆಯಾ ಸಂಜೆ ಇದೆಯಾ ನೋಡಿ, ಆದಷ್ಟು ಒಂದು ಸ್ವಲ್ಪ ಪ್ರಶಾಂತವಾಗಿರುವಂಥ ವಾತಾವರಣದಲ್ಲಿ ಕೂತ್ಕೊಂಡು ನೀವು ಹೇಳೋದು ತುಂಬ ಅಂದರೆ ತುಂಬ ಉತ್ತಮ. ಯಾಕಂದರೆ ಏನೇನೋ ಸೌಂಡ್ಗಳು ಡಿಸ್ಟರ್ಬೆನ್ಸ್ಗಳು ಆಗ್ತಾಯಿದ್ದರೆ ನೀವು ಈ ಒಂದು ಮಂತ್ರವನ್ನು ಹೇಳುವಾಗ ನಿಮ್ಮದು ಮನಸ್ಸನ್ನುವಂಥದ್ದು ಚಂಚಲ ಆಗಬಾರ್ದು. ಒಂದು ಶ್ರದ್ಧಾ ಭಕ್ತಿಯಿಂದ ಹೇಳಿಕೊಂಡು ತಾಯಿಯನ್ನು ಮನಸಾರೆ ಕೇಳಿಕೊಂಡು ಈ ಮಂತ್ರವನ್ನು ನೀವು ಹೇಳಿದ್ದೇ ಆದರೆ ನಿಮಗೆ ನೂರಕ್ಕೆ ನೂರರಷ್ಟು ರಿಸಲ್ಟ್ ಅನ್ನುವಂಥದ್ದು ಬರುತ್ತೆ. ಯಾಕಂತಂದರೆ ತುಂಬ ಜನ ಅವರು ನಾನು ಹೇಳಿರುವಂಥ ಮಂತ್ರಗಳನ್ನ ಹೇಳ್ಕೊಂಡು ಅವರು ಒಳ್ಳೊಳ್ಳೆ ಪಾಸಿಟಿವ್ ಕಮೆಂಟ್ಸ್ಗಳನ್ನು ಕಳಿಸಿದ್ದಾರೆ. ಹಾಗಾಗಿ ನಾವು ನಂಬಿಕೆ ಇಟ್ಟು ಕೆಲಸ ಮಾಡಬೇಕು. ಇದು ಆಗುತ್ತಾ ಆಗಲ್ಲ ಅಂಥೇಳಿ ನಾವು ಆಗೋದಕ್ಕೆ ಮುಂಚೆಯೇ ಅದನ್ನು ಇದನ್ನು ಅನುಮಾನಿಸ್ಬಾರ್ದು. ಕೆಲಸ ಆಗುತ್ತೆ, ಆಗೇ ಆಗುತ್ತೆ ಅಂತ ಪಾಸಿಟಿವ್ ಆಗಿ ಮಾಡಿದಾಗ ಅದಕ್ಕೆ ನೂರಕ್ಕೆ ನೂರರಷ್ಟು ಕೆಲಸ ಅನ್ನೋವಂಥದ್ದು ಆಗುತ್ತೆ ಅನ್ನೋದನ್ನು ಮತ್ತೆ ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ಚಿಕ್ಕವರು ದೊಡ್ಡವರು ಅಂತಿಲ್ಲ, ಯಾರು ಬೇಕಾದರೂ ಈ ಮಂತ್ರದ ಉಚ್ಚಾರಣೆ ಬಂತು ಅಂತಂದರೆ ನೀವು ಹೇಳ್ಕೊಳ್ಬಹುದು. ಇಲ್ಲ ನಮಗೆ ಮಂತ್ರದ ಉಚ್ಚಾರಣೆ ಬರಲ್ಲ ಅಂತಂದರೆ ನೀವು ಒಂದು ಬುಕ್ಕಿನಲ್ಲಿ ಸಹ ಬರ್ಕೋಬಹುದು. ಇವಾಗ ನಾವು ಹೇಳೋದ್ರಿಂದ ಕೂಡ ಅದೇ ರೀತಿಯೇ ನಮಗೆ ಫಲಗಳು ಅನ್ನುವಂಥದ್ದು ದೊರೆಯುತ್ತೆ. ನಾವು ಇವಾಗ ಬರೆಯೋದ್ರಿಂದ ಸಹ ನಮಗೆ ಅದೇ ರೀತಿಯಾಗಿ ಫಲ ಅನ್ನುವಂಥದ್ದು ದೊರೆದಿ ದೊರೆಯುತ್ತೆ. ಮತ್ತು ನಾವು ಇವಾಗ ಬಾಯಿಂದ ಹೇಳಿದರೆ ಹೋಯಿತು, ನಾವು ಇವಾಗ ಬರೆದಿರುವಂಥ ಮೂರು ದಿನದಿಂದ ಬರೆದಿರುವಂಥದ್ದನ್ನು ನಾವು ಪೇಪರ್ನ ಏನು ಮಾಡಬೇಕು ಅಂತಂದರೆ ನೋಡಿ, ನೀವು ಅದನ್ನು ಒಂದು ಗ್ಲಾಸನ್ನು ತೆಗೆದುಕೊಳ್ಬೇಕು. ಗ್ಲಾಸ್ ಅಂದರೆ ಸ್ಟೀಲ್ದಲ್ಲ, ಗ್ಲಾಸ್ ಇದನ್ನು ಒಂದು ಬೋ ಗ್ಲಾಸನ್ನು ತೆಗೆದುಕೊಂಡು ಅದರಲ್ಲಿ ಅದನ್ನು ನೆನೆಸಿ ನೀರನ್ನು ಚೆಲ್ಲಬೇಕಾಗುತ್ತೆ. ಬನ್ನಿ, ಇವಾಗ ಮಂತ್ರ ಬರ್ತಾಯಿದೆ ಸ್ಕ್ರೀನ್ ಮೇಲೆ. ಓಂ ಶ್ರೀಂ ಐಂ ಗ್ಲೋಂ ಶ್ರೀ ಸಿಂಹ ಮಾತ್ರೆ ನಮಃ. ಓಂ ಶ್ರೀಂ ಐಂ ಗ್ಲೋಂ ಶ್ರೀ ಸಿಂಹ ಮಾತ್ರೆ ನಮಃ. ಓಂ ಶ್ರೀಂ ಐಂ ಗ್ಲೋಂ ಶ್ರೀ ಸಿಂಹ ಮಾತ್ರೆ ನಮಃ. ಈ ಒಂದು ಮಂತ್ರವನ್ನು ನೀವು ನೂರ ಎಂಟು ಬಾರಿ ಹೇಳ್ಕೊಳ್ಬೇಕಾಗತ್ತೆ. ಇವಾಗ ನಾನು ಹೇಳ್ತಾ ಇದ್ನಲ್ವ, ಅದನ್ನು ನೀರಿನ ಒಂದು ಗ್ಲಾಸ್ಗೆ ನೀವು ಬರೆದಿರುವಂಥ ಪೇಪರ್ನೆಲ್ಲ ಹಾಕಬೇಕು. ಮೂರು ದಿನ ಬರೆದಿರೋ ಅಂಥದ್ದನ್ನು ಹಾಕ್ಬಿಟ್ಟು ಅದನ್ನು ಯಾರೂ ಸಹ ತುಳಿದೇ ಇರುವಂಥ ಜಾಗದಲ್ಲಿ, ಪೇಪರೆಲ್ಲ ನೀರಲ್ಲಿ ಕರ್ಗೋಗ್ಬಿಡುತ್ತೆ, ಅದನ್ನು ಯಾರೂ ತುಳಿದೇ ಇರುವಂಥ ಜಾಗಕ್ಕೆ ಹಾಕ್ಕೊಳ್ಬೇಕಾಗುತ್ತೆ. ಇಲ್ಲ ನಾನು ನಮ್ಮ ನನ್ನ ಹತ್ರಕ್ಕೆ ನಾವು ಇಟ್ಕೊತೀನಿ ಅಂತಂದರೆ ಇಟ್ಕೊಳ್ಬಹುದು, ತೊಂದರೆ ಏನೂ ಇಲ್ಲ. ಆ ರೀತಿಯಾಗಿ ಮಾಡ್ಕೊಳ್ಳಿ, ನಿಮಗೆಲ್ರಿಗೂ ಒಳ್ಳೆಯದಾಗಲಿ.